ಸರ್ ನಮಸ್ತೆ. ಮನೆ ವೈದ್ಯ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ತುಂಬ ಅದ್ಭುತವಾಗಿ ನೀವು ನಡೆಸ್ಕೊಡ್ತಾ ಇದ್ದೀರಿ. ಹಾಗೆಯೇ ನಮ್ಮ ಅಡುಗೆ ಮನೆಯಲ್ಲಿ ಇರ್ತಕ್ಕಂಥ ಪದಾರ್ಥಗಳನ್ನು ಮತ್ತು ನಮ್ಮ ಹಿತ್ತಲಲ್ಲಿರ್ತಕ್ಕಂಥ ಒಂದು ಸಸ್ಯಗಳನ್ನು ಬಳಸ್ಕೊಂಡು ನೀವು ಯಾವ ರೀತಿ ಗುಣಪಡಿಸ್ಕೋಬೋದು ಅಂತ ತೋರಿಸಿದ್ದೀರಲ್ವ. ಸೊ ಅಂಥ ಒಂದು ಕೆಲವು ಕಾಯಿಲೆಗಳಿಗೆ ನಾವು ಹಲ್ಲು ನೋವಿಗಾಗಿರ್ಬೋದು ಅಥವಾ ತಲೆನೋವಿಗಾಗಿರ್ಬೋದು, ಹೊಟ್ಟೆ ನೋವಿಗೆ, ಗ್ಯಾಸ್ಟ್ರಿಕ್ಕಿಗೆಲ್ಲ ನಾವು ಈ ಒಂದು ಸಮಸ್ಯೆಯಿಂದ ಹೊರ ಬಂದಿದ್ದೇವೆ. ಸೊ ಇದೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ನಮ್ಮ ತಂದೆಯವರಿಗೆ ಸುಮಾರು ಐವತ್ತೈದು ವರ್ಷ ಆಯುಷ್ಯು ವಯಸ್ಸು, ಅವರಿಗೆ ಉಸಿರಾಟದ ತೊಂದರೆ ಇದ್ದು ಇದಕ್ಕೂ ಮುನ್ನ ನಾವು ಹಲವಾರು ವೈದ್ಯರ ಬಳಿ ತೋರಿಸಿದ್ದೇವೆ. ಆದರೂ ಅವರಿಗೆ ಆ ಒಂದು ಉಸಿರಾಟದ ಸಮಸ್ಯೆ ಕಡಿಮೆ ಆಗಿಲ್ಲ. ಹಾಗೂ ಅವರು ರಾತ್ರಿ ತುಂಬ ಕೆಮ್ತಾರೆ. ಯಾವುದೇ ರೀತಿಯ ಪರಿಹಾರ ಮಾಡಿಕೊಂಡ್ರೂ ಕೂಡ ಅವರಿಗೆ ಗುಣ ಕಾಣಿಸ್ತಾ ಇಲ್ಲ. ಸೊ ನಿಮ್ಮ ಮನೆ ವೈದ್ಯದಲ್ಲಿ ಈ ಒಂದು ಉಸಿರಾಟದ ತೊಂದರೆಗೆ ಅಥವಾ ಅಸ್ತಮ ಅಂತೇನು ಹೇಳ್ತಾರವ, ಆ ಥರ ತೊಂದರೆಗೆ ಔಷಧಿ ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವರು ಬೆಂಗಳೂರಿನಿಂದ ಮಂಗಳ ಅನ್ನೋರು ಕರೆ ಮಾಡಿದ್ದಾರೆ. ಸ್ನೇಹಿತರೆ, ಸೊ ಇವ್ರ ತಂದೆಗೆ ಐವತ್ತೈದು ವರ್ಷ. ಅಂದರೆ ನಮ್ಮ ಶರೀರದಲ್ಲಿ ಏನಾಗ್ತದೆ ಅಂತಂದರೆ ಈ ವಾತ ಪಿತ್ತ ಕಫ ಅಂತ ಏನು ಹೇಳ್ತೀವಲ್ವ, ಈ ಅಸ್ತಮನು ಕೂಡ ಒಂದು ವಾತದ ಕಾಯಿಲೆ ಅಂತ ಹೇಳ್ತೇವೆ ನಾವು. ವಾತ ಅಂದರೆ ವಾಯು. ಸೊ ವಾಯು ಕಾಯಿಲೆ ಆಗಿರೋದ್ರಿಂದ ಈ ಅಸ್ತಮಗೆ ಏನು ಮಾಡ್ಬೋದು ಅಂದರೆ ವಾತನಾಶಕಗಳನ್ನು ನಾವು ಅತಿ ಹೆಚ್ಚಾಗಿ ಅಡುಗೆಯಲ್ಲಿ ಬಳಸಬೇಕು. ಸೊ ವಾತನಾಶಕಗಳು ಯಾವುವು ಅಂತಂದರೆ ನಿಮ್ಗೆ ಗೊತ್ತಿರುವ ಹಾಗೆ ಬಹುಶಃ ಈ ಶುದ್ಧವಾದಂತಹ ಗಾಣದ ಎಣ್ಣೆ ಕೂಡ ಒಂದು ಔಷಧಿಯಾಗಿ ಕೆಲಸ ಮಾಡ್ತದೆ. ಆಮೇಲೆ ಈ ಕೊಬ್ಬರಿ ಎಣ್ಣೆ ಮತ್ತು ಬೆಲ್ಲ ತಿನ್ನೋದ್ರಿಂದನೂ ಕೂಡ ನಮಗೆ ಉಸಿರಾಟದ ಸಮಸ್ಯೆ ಸರಿ ಹೋಗ್ತದೆ ಮತ್ತು ಅಸ್ತಮ ಸರಿ ಹೋಗ್ತದೆ. ಹಾಗೆ ಈ ಭಾಳ ಮುಖ್ಯವಾಗಿ ಇವರಿಗೆ ಐವತ್ತೈದು ವರ್ಷ ಆಗಿರೋದ್ರಿಂದ ಇವರಿಗೆ ಸ್ವಲ್ಪ ಮಲಬದ್ಧತೆ ಸಮಸ್ಯೆಯೂ ಕೂಡ ಇರುವಂತಹ ಸಂಭವವಿದೆ. ಸೊ ಇವರು ಹೊಟ್ಟೆನ ಕ್ಲೀನ್ ಮಾಡ್ಕೋಬೇಕು. ಅಂದರೆ ನೀವು ಈ ಒಂದು ತ್ರಿಫಲಾ ಚೂರ್ಣ ಆಗಿರ್ಬೋದು ಅಥವಾ ನಿಮಗೆ ಯಾವುದೇ ಗೊತ್ತಿರತಕ್ಕಂತಹ ಈ ಮಲವಿಸರ್ಜಕ ಏನಿದಾವಲ್ವ ಆಯುರ್ವೇದಿಕಲ್ಲಿ ಅಥವಾ ಈ ಒಂದು ಪ್ರಕೃತಿ ದತ್ತವಾಗಿ ಸಿಗ್ತಕ್ಕಂಥ ಪದಾರ್ಥಗಳನ್ನು ತೆಗೆದುಕೊಂಡು ನಾವೇನು ಮಾಡಬೇಕು, ಕ್ಲೀನಾಗಿ ನಾವು ಮಲವಿಸರ್ಜನೆ ಆಗೋ ರೀತಿ ನೋಡ್ಕೋಬೇಕು. ಮತ್ತು ಜೀರ್ಣಕ್ರಿಯೆಯನ್ನು ತುಂಬ ಚೆನ್ನಾಗಿ ಇಟ್ಕೊಂಡಾಗ ಏನಾಗ್ತದೆ, ನಮಗೆ ಈ ಒಂದು ಉಸಿರಾಟ ಸಮಸ್ಯೆ ನಿಧಾನವಾಗಿ ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರ್ತದೆ. ಭಾಳ ಮುಖ್ಯವಾಗಿ ಏನಾಗ್ತದೆ ಅಂತಂದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಬೆಂಗಳೂರಲ್ಲಿ ಸುಮಾರು ಧೂಳು, ಹೊಗೆ, ಮತ್ತು ನಮಗೆ ಪ್ರಕೃತಿಯಿಂದ ಅಂದರೆ ಮನೆಗಳೆಲ್ಲ ತುಂಬ ಕಂಜೆಸ್ಟೆಡ್ ಇರೋದ್ರಿಂದ ಏನಾಗ್ತದೆ, ಗಾಳಿ ಅಂದರೆ ನಮಗೆ ಶುದ್ಧವಾದಂಥ ಆಮ್ಲಜನಕ ಏನಿದೆ ಅಲ್ವಾ, ಅದು ನಮ್ಮ ಈ ಒಂದು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ ಒಳ್ಳೆಯ ಔಷಧಿ. ಸೊ ಅವ್ರು ನೀವೇನು ಮಾಡ್ಬೋದು ಅಂತಂದರೆ ಶುದ್ಧವಾದಂತಹ ಗಾಳಿನ ಉಸಿರಾಟ ಮಾಡೋಕ್ಕೆ ನಿತ್ಯ ಸೊ ಬೆಳಗಿನ ಜಾವ ಒಂದು ಐದು ಗಂಟೆಗಾಗಿರ್ಬೋದು ಅಥವಾ ಒಂದು ನಾಲ್ಕೂವರೆ ಟೈಮಲ್ಲಿ ನೀವು ಒಂದು ಗಂಟೆ ವಾಕಿಂಗ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಈ ಶುದ್ಧವಾದಂತಹ ಆಕ್ಸಿಜನ್ನು ನಮ್ಮ ಶ್ವಾಸಕೋಶಕ್ಕೆ ಹೋಗಿ ಔಷಧಿಯಾಗಿ ಕೆಲಸ ಮಾಡ್ತದೆ. ಯಾಕಂದರೆ ನಮ್ಮ ಪ್ರಕೃತಿಯಿಂದ ಆಗಿರ್ತಕ್ಕಂಥ ಶರೀರಕ್ಕೆ ಪ್ರಕೃತಿಯಲ್ಲೇ ಸಾಕಷ್ಟು ಔಷಧಿಗಳಿದ್ದಾವೆ. ಸೊ ಉದಾಹರಣೆಗೆ ಹೇಳ್ಬೇಕಲ್ವಾ, ಶುದ್ಧವಾದಂಥ ಆಕ್ಸಿಜನ್ನು ಕೂಡ ನಮ್ಮ ಶ್ವಾಸಕೋಶಕ್ಕೆ ಔಷಧಿ ಆಗಿರೋದ್ರಿಂದ ಬೆಳಗಿನ ಜಾವ ಎದ್ದು ನೀವು ವಾಕಿಂಗ್ ಆಗಿರ್ಬೋದು ಅಥವಾ ಪ್ರಾಣಾಯಾಮ ಮಾಡುವಂಥದ್ದು ಮತ್ತು ಯೋಗ ಮಾಡುವಂಥದ್ದು ನಾವು ಅಭ್ಯಾಸ ಮಾಡ್ಕೊಂಡಾಗ ಏನಾಗ್ತದೆ, ಈ ಒಂದು ಅಸ್ತಮ ಕಾಯಿಲೆ ಹತೋಟಿಗೆ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಭಾಳ ಮುಖ್ಯವಾಗಿ ಇದಕ್ಕೆ ಮನೆ ವೈದ್ಯದಲ್ಲಿ ನಾವು ಏನು ಮಾಡ್ಕೋಬೋದು ಅಂತಂದರೆ ಈ ಶುಂಠಿ ಅಂತ ಬರುತ್ತಲ್ವ, ಒಣ ಶುಂಠಿ. ಶುಂಠಿನ ನಾವು ಆಯುರ್ವೇದದಲ್ಲಿ ವಿಶ್ವಭೇಷಜ ಅಂತ ಕರಿತೇವೆ. ವಿಶ್ವಭೇಷಜ ಅಂದರೆ ಎಲ್ಲ ಕಾಯಿಲೆಗಳಲ್ಲೂ ಕೂಡ ನಾವು ಶುಂಠಿನ ಬಳಸ್ಬೋದು. ಶ್ವಾಸಕೋಶಕ್ಕೆ ಇದು ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಹಾಗೆ ಶುಂಠಿ ಜೊತೆಗೆ ನೀವು ಸ್ವಲ್ಪ ಕಪ್ಪು ತುಳಸಿ ಎಲೆ, ಆಮೇಲೆ ಕರಿಮೆಣಸು ಅಂತ ಬರುತ್ತಲ್ಲ ಮೆಣಸು, ಆಮೇಲೆ ಹಿಪ್ಪಲಿ ಅಂತ ಬರುತ್ತೆ ನಿಮಗೆ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಹಿಪ್ಪಲಿ, ಆಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಚಕ್ಕೆ, ಇದನ್ನೆಲ್ಲ ನೀವು ಕಷಾಯದ ರೂಪದಲ್ಲಿ ನಿತ್ಯ ಬೆಳಗ್ಗೆ ಮತ್ತು ಸಂಜೆ ಅದನ್ನ ಸೇವಿಸ್ತಾ ಬಂದಾಗಲೂ ಕೂಡ ಏನಾಗ್ತದೆ, ನಮ್ಮ ಶ್ವಾಸಕೋಶ ತುಂಬ ಆರೋಗ್ಯಯುತವಾಗ್ತದೆ ಮತ್ತು ಈ ಅಸ್ತಮಾ ಕಾಯಿಲೆ ತುಂಬ ಬೇಗ ಹತೋಟಿಗೆ ಬರ್ತದೆ. ಹಾಗೆಯೇ ನೀವು ನೀವೇನಾದರೂ ಹಳ್ಳಿಗಳಲ್ಲಿ ವಾಸವಾಗಿದ್ದರೆ ದೇಶಿ ಹಸುವಿನ ಗೋಮೂತ್ರವನ್ನು ನಿತ್ಯ ಬೆಳಗ್ಗೆ ಒಂದು ಐವತ್ತು ಎಮ್ ಎಲ್ ಅಷ್ಟು ನೀವು ಸುಮಾರು ಅಂದರೆ ನೈಜವಾಗಿ ಹಿಡಿದಿರ್ತಕ್ಕಂಥ ಗೋಮೂತ್ರವನ್ನು ನೀವು ಒಂದು ಎಂಟು ಪದರ ಬಟ್ಟೆಯಲ್ಲಿ ಸೋಸ್ಕೊಂಡು ನಿತ್ಯ ಅದನ್ನು ಸೇವಿಸ್ತಾ ಬಂದರೂ ಕೂಡ ಏನಾಗ್ತದೆ, ನಮಗೆ ಈ ಶ್ವಾಸಕೋಶಕ್ಕೆ ಮತ್ತು ಶರೀರದ ಬೇರೆ ಬೇರೆ ಕಾಯಿಲೆಗಳಿಗೂ ಕೂಡ ಅದು ಔಷಧಿ ಕೆಲಸ ಮಾಡ್ತದೆ. ಸೊ ಹಾಗೆ ನೀವು ಮೂಗಿಗೆ ನಶ್ಯ ಅಂತ ಬರುತ್ತೆ ನೋಡಿ. ನಶ್ಯ ಅಂತಂದರೆ ನಾವು ಹಸುವಿನ ತುಪ್ಪವನ್ನು ರಾತ್ರಿ ಮಲಗಬೇಕಾದ್ರೆ ನಾವು ಮೂಗಿಗೆ ಎರಡೆರಡು ಹನಿ ಹಾಕ್ಕೊಂಡು ಮಲಗಿದ್ರು ಕೂಡ ನಮಗೇನಾಗ್ತದೆ, ಶ್ವಾಸಕ್ರಿಯೆ ಅಂದರೆ ಉಸಿರಾಟದ ಕ್ರಿಯೆ ತುಂಬ ಚೆನ್ನಾಗಾಗಿ ನಿಮಗೆ ಆ ಅಸ್ತಮ ಕಾಯಿಲೆಯಿಂದ ಬೇಗ ಆಚೆ ಬರ್ಬೋದು. ಹಾಗೆ ನಿಮಗೆ ಕೆಲವು ಉಲ್ಬಣ ಸ್ಥಿತಿಯಲ್ಲಿದ್ದಾಗ ಏನಾಗ್ತದೆ, ಸೊ ಈ ಮನೆಮದ್ದುಗಳಿಂದ ಹತೋಟಿಗೆ ಬರದೇ ಇದ್ದಾಗ ನೀವು ವೈದ್ಯರನ್ನ ಸಂಪರ್ಕ ಮಾಡಿ ನಿಮ್ಮ ಒಂದು ಈ ಕಾಯಿಲೆಯಿಂದ ಕಾಯಿಲೆಗೆ ಸಲಹೆ ಪಡೆದು ಮತ್ತು ಔಷಧೋಪಚಾರ ಮಾಡಿಕೊಂಡು ನೀವು ಆಯುರ್ವೇದದ ರೂಪದಲ್ಲಿ ಸಂಪೂರ್ಣವಾಗಿ ಈ ಒಂದು ಕಾಯಿಲೆಯಿಂದ ಆಚೆ ಬರ್ಬೋದು ಅಂತ ಹೇಳ್ತಾ, ಈ ಒಂದು ಸಂಚಿಕೆಯಲ್ಲಿ ಬಹಳ ಜನ ನಮಗೆ ಕರೆ ಮಾಡಿ ಏನು ಹೇಳ್ತಾ ಇರ್ತಾರೆ ಅಂದರೆ, ಸರ್ ವೆಯ್ಟ್ ಲಾಸ್ಗೆ ಏನಾದ್ರು ನೀವು ಒಂದು ಮನೆ ಮದ್ದು ಹೇಳ್ಕೊಡಿ. ಸುಮಾರು ಎಪಿಸೋಡ್ಗಳಲ್ಲಿ ನಾವು ಹೇಳಿದ್ದೀವಿ ಹಿಂದೆ ಅದಕ್ಕೆ ತೂಕಕ್ಕೆ ಹೇಗೆ ಮಾಡಬೇಕು ಅಂತ. ಸೊ ಅವರು ಕೆಲವರು ಆ ಸಂಚಿಕೆಗಳನ್ನು ನೋಡದೇ ಇರೋರು ಕೂಡ ನಮ್ಗೆ ಏನು ಮಾಡ್ತಾರೆ, ಕರೆ ಮಾಡಿ ಕರೆ ಮಾಡಿ ಅಧಿಕ ತೂಕಕ್ಕೆ ಒಂದು ಏನಾದ್ರು ಮನೆ ಮದ್ದು ಹೇಳ್ಕೊಡಿ ನೀವು, ತುಂಬ ತೂಕ ಜಾಸ್ತಿ ಆಗ್ತಾ ಇದೆ ಮತ್ತು ಅದರಿಂದ ನಮಗೆ ಮಂಡಿ ನೋವು ಬರ್ತಾ ಇದೆ ಮತ್ತು ಬೇರೆ ಬೇರೆ ಸ್ವಲ್ಪ ಜಡತ್ವ ಬರ್ತಾ ಇದೆ, ಕೆಲಸ ಮಾಡೋಕ್ಕೆ ಉತ್ಸಾಹ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ. ತಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ಈ ಅಧಿಕ ತೂಕ ಅನ್ನೋದೇನಿದೆ ಅಲ್ವಾ, ಒಬೆಸಿಟಿ, ಇದು ತುಂಬ ಜನಕ್ಕೆ ಜಾಸ್ತಿ ಆಗ್ತಾ ಇದೆ. ಸೊ ತುಂಬ ಜನಕ್ಕೆ ಜಾಸ್ತಿ ಆಗೋಕ್ಕೆ ಬಹಳ ಮುಖ್ಯವಾದ ಕಾರಣ ಬಂದು ನಾವು ಅತಿಯಾದಂತಹ ಕೊಬ್ಬಿನಾಂಶ ಇರತಕ್ಕಂಥ ಪದಾರ್ಥಗಳನ್ನು ಸೇವನೆ ಮಾಡಿ ಶಾರೀರಿಕ ವ್ಯಾಯಾಮ ಮಾಡದೇ ಇದ್ದಾಗ ಏನಾಗ್ತದೆ, ನಿಮಗೆ ಇದು ಸರಿಯಾಗಿ ಜೀರ್ಣ ಆಗದೇನೆ ನಮ್ಮ ಶರೀರದಲ್ಲಿ ಇದು ಸಂಗ್ರಹ ಆಗ್ಬಿಟ್ಟು ನಮ್ಮದು ತೂಕ ಜಾಸ್ತಿ ಆಗ್ತಾಯಿದೆ. ಇದು ಒಂದೇ ಒಂದು ಕಾರಣ. ಎರಡನೇದು ಬಂದ್ಬಿಟ್ಟು ನಮ್ಮ ಆಹಾರವನ್ನು ನಾವು ಸರಿಯಾಗಿ ಜೀರ್ಣಿಸ್ಕೊಳ್ತಾ ಇಲ್ಲ. ಅಂದರೆ ಅರ್ಥ, ನಾವು ಊಟ ಮಾಡ್ತಾ ಸಮಯದಲ್ಲಿ ನೀರು ಕುಡಿಯುವಂಥದ್ದಾಗಿರ್ಬೋದು ಅಥವಾ ಅಧಿಕವಾಗಿ ಸ್ವೀಟು, ಈ ಸಕ್ಕರೆಯಲ್ಲಿ ಮಾಡಿರ್ತಕ್ಕಂಥ ಸಿಹಿ ಪದಾರ್ಥಗಳನ್ನು ತಿನ್ನುವಂಥದ್ದು, ಮತ್ತು ಕೆಲವರು ರಾತ್ರಿ ತುಂಬ ಲೇಟಾಗಿ ಊಟ ಮಾಡುವಂಥದ್ದು, ಮತ್ತು ಊಟ ಮೊದಲನೇ ಊಟ ಜೀರ್ಣ ಆಗದೇನೆ ಮತ್ತು ಎರಡನೇ ಬಾರಿ ಮತ್ತೆ ಊಟ ಮಾಡುವಂಥದ್ದು. ಕೆಲವ್ರು ಏನಂದರೆ ಒಂದು ಯಾರ್ದೋ ಒಂದು ಸ್ವಲ್ಪ ಏನೋ ಸ್ನ್ಯಾಕ್ಸ್ ತಿಂದಿರ್ತಾರೆ ಒಂದು ಸಂಜೆ ಐದು ಗಂಟೆ ಟೈಮಲ್ಲಿ, ಮತ್ತು ಏಳು ಗಂಟೆ ಟೈಮಲ್ಲಿ ಮತ್ತೆ ತಿಂದುಬಿಡೋದು. ಸೊ ಈ ರೀತಿ ನಾವು ಮೇಲಿಂದ ಮೇಲೆ ಆಹಾರ ಸೇವನೆ ಮಾಡುವಂಥದ್ದು, ಮತ್ತು ಅಧಿಕ ಕೊಬ್ಬಿನಾಂಶ ಇರತಕ್ಕಂಥ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡೋದು, ಮತ್ತು ರಾತ್ರಿ ಲೇಟಾಗಿ ಊಟ ಮಾಡುವಂಥದ್ದು, ಈ ಥರದ್ದು, ಮತ್ತು ಶರೀರಕ್ಕೆ ವ್ಯಾಯಾಮ ಇಲ್ಲದೆ ಇರತಕ್ಕಂಥದ್ದು ಬಹಳ ಮುಖ್ಯವಾಗಿ. ಸೊ ಈ ಥರದಿಂದ ನಮಗೇನಾಗ್ತದೆ, ಈ ಒಂದು ಅಧಿಕ ದೇಹದ ತೂಕ ಜಾಸ್ತಿ ಆಗ್ತಾ ಇದೆ. ಅಧಿಕ ತೂಕ ಅಂತ ಏನು ಹೇಳ್ತೀವಲ್ವ, ಒಬೆಸಿಟಿ, ಇದು ಜಾಸ್ತಿ ಆಗ್ತಾ ಇದೆ. ತುಂಬ ಜನರಿಗೆ ಇದು ನಾವು ನೋಡ್ತಾ ಇದ್ದೀವಿ, ಯಂಗ್ಸ್ಟರ್ಸಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಕಾರಣ ಏನಂತಂದರೆ ಇದನ್ನು ತಿಳ್ಕೊಂಡ್ರಲ್ವ, ಈ ಕಾರಣಗಳನ್ನು ಮೊದಲು ನಾವು ಸರಿಪಡಿಸ್ಕೋಬೇಕು. ರಾತ್ರಿ ಬೇಗ ಊಟ ಮಾಡುವಂಥದ್ದು, ಮತ್ತು ಬೆಳಗ್ಗೆನೂ ಕೂಡ ಒಂದು ಒಳ್ಳೆ ಊಟ ಮಾಡುವಂಥದ್ದು, ಮತ್ತು ಈ ರಿಫೈನ್ಡ್ ಆಯಿಲು ಮತ್ತು ಈ ಹೆಚ್ಚು ಕೊಬ್ಬಿನಯುಕ್ತವಾದಂತಹ ಮಾಂಸಾಹಾರವನ್ನು ಅತೀ ಕಡಿಮೆ ಸೇವನೆ ಮಾಡುವಂಥದ್ದು, ಅಥವಾ ಸೇವನೆ ಮಾಡಿದ್ರೆ ನಾವು ಶಾರೀರಿಕವಾಗಿ ಜಾಸ್ತಿ ಕೆಲಸ ಮಾಡುವಂಥದ್ದು ಅಥವಾ ವ್ಯಾಯಾಮ ಮಾಡುವಂಥದ್ದೆಲ್ಲ ಮಾಡ್ಕೊಳ್ಳುವಂಥದ್ದು ಒಂದು ಇದು ಮೊದಲನೇ ಮನೆಮದ್ದು, ಮನೆ ವೈದ್ಯನೇ ಇದು. ನಾವೇನು ಭಾರತೀಯರು ಜೀವನ ಮಾಡ್ತೀವಲ್ವೋ ಅದೇ ಮನೆ ವೈದ್ಯ. ಸೊ ಹಾಗೆ ನೀವು ಮನೆಯಲ್ಲಿ ಏನು ಮಾಡ್ಕೋಬೋದು ಅಂತಂದರೆ, ಈ ತೂಕ ಜಾಸ್ತಿ ಆಗಿಬಿಟ್ಟಿದೆ, ನಾವು ಇದೆಲ್ಲ ಸರಿ ಮಾಡ್ಕೊತೀವಿ, ಸ್ವಲ್ಪ ನಮಗೆ ಬೇಗ ತೂಕ ಕಡಿಮೆ ಆಗಬೇಕು ಅಂತಂದರೆ ಭಾಳ ಮುಖ್ಯವಾಗಿ ನಮ್ಮ ಅಡುಗೆ ಮನೆಯಲ್ಲಿ ಕೊಲೆಸ್ಟ್ರಾಲ್ ಬರ್ನರ್ ಅಂತ ಕರೀತಾರೆ ಅದಕ್ಕೆ. ಸೊ ಚಕ್ಕೆ ಬರುತ್ತಲ್ವ, ದಾಲ್ಚಿನ್ನಿ, ಅತ್ಯಂತ ವೇಗವಾಗಿ ನಮ್ಮ ಶರೀರದಲ್ಲಿರ್ತಕ್ಕಂಥ ಕೆಟ್ಟ ಕೊಲೆಸ್ಟ್ರಾಲನ್ನಾಗಿರ್ಬೋದು ಅಥವಾ ತೂಕವನ್ನು ಇಳಿಸೋಕ್ಕೆ ಅದ್ಭುತವಾದಂತಹ ಪದಾರ್ಥ ಅದು. ಸೊ ಅದನ್ನೇನು ಮಾಡಬೇಕು ಅಂತಂದರೆ ಸುಮಾರು ಒಂದು ಐವತ್ತು ಗ್ರಾಮಷ್ಟು ಈ ಒಂದು ಚಕ್ಕೆ ಪುಡಿಯನ್ನು, ಒಂದು ಇಪ್ಪತ್ತೈದು ಗ್ರಾಮಷ್ಟು ಬೆಳ್ಳುಳ್ಳಿ ಎಸಳನ್ನು ಸೇರಿಸ್ಬೇಕು ಅದಕ್ಕೆ. ಸೊ ಆಗ ಅಗಸೆ ಪುಡಿ ಅಂತ ಬರುತ್ತೆ, ನೀವು ಫ್ಲಾಕ್ಸ್ ಸೀಡ್ಸ್ ಅಂತ ಹೇಳ್ತಾರೆ ನೋಡಿ, ಅದನ್ನು ಕೂಡ ಒಂದು ನೂರು ಗ್ರಾಮಷ್ಟು ಚಕ್ಕೆ, ಅಗಸೆ ಪುಡಿ ಮತ್ತು ಈ ಬೆಳ್ಳುಳ್ಳಿ, ಈ ಮೂರನ್ನು ಏನು ಮಾಡಬೇಕು ಅಂತಂದರೆ ನಾವು ಒಂದು ಚಟ್ನಿ ಥರ ಮಾಡಿಟ್ಕೊಂಡು ನಿತ್ಯ ಬೆಳಿಗ್ಗೆ ಬಿಸಿನೀರಿಗೆ ಹಾಕ್ಕೊಂಡು, ಸಾಯಂಕಾಲನೂ ಒಂದು ಬಾರಿ ಕುಡಿಬೋದು ಇದನ್ನ. ಬಿಸಿನೀರಿಗೆ ಹಾಕ್ಕೊಂಡು ಕುಡಿತಾ ಬಂದರೆ ಏನಾಗ್ತದೆ, ನಮಗೆ ಈ ಒಂದು ತೂಕದ ಅತಿ ತೂಕದ ಸಮಸ್ಯೆಯಿಂದ ನಾವು ಆಚೆ ಬರ್ಬೋದು. ಅಗಸೆ ಬೀಜ ಮತ್ತು ಚಕ್ಕೆ ಮತ್ತು ಬೆಳ್ಳುಳ್ಳಿ ಇವು ಅದ್ಭುತವಾಗಿ ನಮ್ಮ ಶರೀರದಲ್ಲಿರ್ತಕ್ಕಂತಹ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತವೆ. ಮತ್ತು ಆಹಾರದಲ್ಲಿ ಅತಿ ಹೆಚ್ಚಾಗಿ ತರಕಾರಿಗಳನ್ನು ಬಳಸಿ, ಈ ಸಲಾಡ್ಸ್ ಅಂತ ಹೇಳ್ತಾರಲ್ವ, ನಾವು ಈ ಹಸಿ ತರಕಾರಿಗಳನ್ನು ಆಹಾರದ ಜೊತೆಗೆ ಊಟ ಮಾಡುವಂಥದ್ದು, ಮತ್ತು ನೀರನ್ನ ಜಾಸ್ತಿ ನೀವು ಮುಕ್ಕುಳಿಸಿ ಮುಕ್ಕುಳಿಸಿ ಕುಡಿಯೋದ್ರಿಂದನೂ ಕೂಡ ಏನಾಗ್ತದೆ, ಈ ಲಾಲಾರಸದಿಂದ ನಮಗೆ ತೂಕ ಕಡಿಮೆ ಆಗ್ತಾ ಬರ್ತದೆ. ಉಷಾಹಪಾನ ಅಂತ ಹೇಳ್ತಾರೆ. ಉಷಾಹಪಾನ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯ ಮುಳುಗಬೇಕಾದ್ರೆ ಮತ್ತು ಸೂರ್ಯ ಹುಟ್ಟೋ ಸಮಯದಲ್ಲಿ ನಾವು ಸುಮಾರು ಒಂದು ಎಂಟು ಬೊಗಸೆಯಷ್ಟು ನೀರು ಅಂತ ಹೇಳ್ತೇವೆ. ಎಂಟು ಬೊಗಸೆ ಅಂದರೆ ಹತ್ರ ಹತ್ರ ಒಂದು ಮುಕ್ಕಾಲು ಲೀಟ್ರಿಂದ ಒಂದು ಲೀಟ್ರ್ ಬರುತ್ತೆ. ಅಷ್ಟು ನೀರನ್ನು ಹಲ್ಲುಜ್ಜೋಕ್ಕಿಂತ ಮುಂಚೆ ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ತಗೊಂಡು ಮುಕ್ಕುಳಿಸಿ ಮುಕ್ಕುಳಿಸಿ ಕುಡಿತಾ ಬಂದಾಗ ಏನಾಗ್ತದೆ, ರಾತ್ರಿ ಎಲ್ಲ ಬಿಡುಗಡೆ ಆಗಿರ್ತಕ್ಕಂಥ ಲಾಲಾರಸ ನಮ್ಮ ಶರೀರಕ್ಕೆ ಹೋಗಿ ಅದು ನಮ್ಮ ಶರೀರವನ್ನು ಶುದ್ಧಿ ಮಾಡ್ತದೆ. ಮತ್ತು ಶರೀರವನ್ನು ಈ ಶರೀರದ ಈ ಪಿ ಎಚ್ ವ್ಯಾಲ್ಯೂ ಅಂತ ಏನು ಹೇಳ್ತಾರಲ್ಲ ಅದನ್ನ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಲಾಲಾರಸನೂ ಕೂಡ ಒಂದು ಅದ್ಭುತ ಔಷಧಿ, ಯಾವುದಕ್ಕೆ, ಈ ತೂಕ ಕಡಿಮೆ ಮಾಡೋಕ್ಕೆ. ಹಾಗೆ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿಟ್ಕೋಬೇಕು, ಶರೀರಕ್ಕೆ ವ್ಯಾಯಾಮ ಮಾಡಬೇಕು, ಹಾಗೆ ತರಕಾರಿಗಳನ್ನು ಹೆಚ್ಚಾಗಿ ತಿಂದರೆ ನಮಗೇನಾಗ್ತದೆ, ಖಂಡಿತವಾಗ್ಲೂ ಏನಾಗ್ತದೆ, ಈ ಒಂದು ಶರೀರದ ಜಾಸ್ತಿ ತೂಕ ಏನಿರುತ್ತಲ್ವೋ ಅದನ್ನ ನಾರ್ಮಲೈಸ್ ಆಗ್ತದೆ. ಸೊ ಎಷ್ಟು ದಿನ ಮಾಡಬೇಕು ಅಂತ ಕೆಲವ್ರದ್ದೊಂದು ಪ್ರಶ್ನೆ ಇರುತ್ತೆ. ಸೊ ಅಷ್ಟು ಇಷ್ಟು ದಿನ ಅಂತೇನಿಲ್ಲ, ನಿಮಗೆ ಶರೀರ ತೂಕ ಕಡಿಮೆ ಆಗೋರಿಗೆ ನೀವು ಮಾಡಿ. ಹೆಚ್ಚು ನೀವು ತರಕಾರಿಗಳನ್ನು ಈ ಒಂದು ಮನೆ ಮದ್ದನ್ನು ಬಳಸೋದ್ರಿಂದ ಆದಷ್ಟು ಬೇಗ ತಿಂಗಳಿಗೆ ಒಂದು ಮೂರ್ನಾಲ್ಕು ಕೆ ಜಿಗೆ ಏನು ಮೋಸ ಇಲ್ಲ, ಆರಾಮಾಗಿ ನಾವು ಮೂರ್ನಾಲ್ಕು ಕೆ ಜಿ ಕಡಿಮೆ ಮಾಡ್ಕೋಬೋದು. ಸೊ ಇದು ನಿಮ್ಗೆ ಜಾಸ್ತಿ ಎಷ್ಟಿದೆ, ಈಗ ಸುಮಾರು ಎಂಬತ್ತು ಕೆ ಜಿ ಇದ್ದವರು ನೀವು ಒಂದು ಅರವತ್ತೈದಕ್ಕೆ ಬರಬೇಕಾದ್ರೆ ಒಂದು ನಾಲ್ಕೈದು ತಿಂಗಳು ಮಾಡಬೇಕಾಗತ್ತೆ. ಸೊ ಕೆಲವರು ಕೇಳ್ತಾರೆ ಇದರಿಂದ ಏನಾದ್ರು ಸೈಡ್ ಎಫೆಕ್ಟ್ ಆಗುತ್ತಾ? ಖಂಡಿತವಾಗ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇದು ತುಂಬ ಅದ್ಭುತವಾದಂತಹ ನ್ಯಾಚುರಲ್ ಆಗಿ ಸಿಗ್ತಕ್ಕಂಥ ಪದಾರ್ಥಗಳಾಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ನೀವು ಇದನ್ನು ಈ ನೀರು ಕುಡಿಯೋ ನಿಯಮ ಆಗಿರ್ಬೋದು, ಆಹಾರದಲ್ಲಿ ಸರ್ ತರಕಾರಿಗಳನ್ನು ಜಾಸ್ತಿ ಬಳಸಿ ಈ ಒಂದು ಮನೆ ಮದ್ದನ್ನು ಬಳಸ್ಕೊಂಡ್ರೆ ಖಂಡಿತವಾಗ್ಲಿ ತಿಂಗಳಿಗೆ ನೀವು ಒಂದು ಮೂರರಿಂದ ನಾಲ್ಕು ಕೆ ಜಿಯಷ್ಟು ಕಡಿಮೆ ಆಗ್ಬೋದು ಸ್ನೇಹಿತರೆ. ಈ ಒಂದು ಉತ್ತಮವಾದಂಥ ಮನೆ ವೈದ್ಯವನ್ನು ನೀವು ಬಳಸ್ಕೊಂಡು ನಿಮ್ಮ ಶರೀರದ ತೂಕವನ್ನು ಇಳಿಸ್ಕೊಳ್ಳಿ ಅಂತ ಹೇಳ್ತಾ.